ಮೂವಿಯಲ್ಲಿ ಏನಾದಂದ್ರೆ ಯಾವ ರೀತಿ ಮೊಬೈಲ್ಗೆ ನಮ್ಮ ಮಕ್ಕಳು ಅಂಟ್ಕೊಂಡ್ರೆ ವಿದ್ಯಾರ್ಥಿಗಳು, ಇದು ಫಿಲಿಮ್ ಏನಾದರೂ ಈ ಸಿನಿಮಾ ನಮ್ಮ ಮಕ್ಕಳಿಗೆ ತಂದು ತೋರಿಸಿದ್ರೆ ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಕಡೆ ಗಮನ ಕೊಟ್ಟು ಒಂದು ಬೆಳೀತಾರಂಥದ್ದು ಒಂದು ಈ ಮೂವಿಯಲ್ಲಿ ಕಾಣಿಸ್ಕೊಳ್ತದೆ. ಹಾಗಾಗಿ ದಯಮಾಡಿ ಒಳ್ಳೆ ಅದ್ಭುತ ಅಂತ ಫಿಲಿಮ್ ಕುಟುಂಬ ಸಮೇತ ನೋಡ್ತಕ್ಕಂಥದ್ದು. ಸೂಪರ್.
ಮೂವಿ ಹೇಗಿತ್ತು ಹೇಳಿ ಸರ್?
ಡಿ ಬಾಸ್ ಬಂದ್ಮೇಲೆ ಎಲ್ಲ ಮೂವಿ ಚೆನ್ನಾಗಿರುತ್ತೆ.
ಡಿ ಬಾಸ್ ಯಾವಾಗ ಬರ್ತಾರೆ? ಬರ್ಲಿ ಬಿಡಿ ಸರ್, ಬೇಗ ಆಗಷ್ಟು ಬೇಗ ಬರ್ಲಿ ಹೇಳಿ ಸರ್.
ಸೂಪರ್ ಇದೆ ಮೇಡಮ್, ಒಳ್ಳೆ ಅದ್ಭುತ ಫಿಲಿಮ್. ಪ್ರತಿಯೊಬ್ಬರು ಕುಂತು ನೋಡೋಂಥ ಫಿಲಿಮ್ ಇದು. ಫ್ಯಾಮಿಲಿ ಮಕ್ಕಳಿಗೆ ತಗೊಂಡು ಒಂದು ಸಾರ್ ನೋಡಿದ್ರೆ ಅವ್ರಿಗೆ ಅರ್ಥ ಆಗ್ತದೆ ಇವಾಗಿನ ಜನ್ರೇಷನಲ್ಲಿ ಏನು ಕಾರಣ ಅಂತ ಕೇಸಿ. ಒಳ್ಳೆ ಎಜುಕೇಷನ್ ನೋಡ್ಬೋದು, ಒಳ್ಳೆ ಅದ್ಭುತ ಫಿಲಿಮ್ ಇದು.
Okay, super super.
ಯಾವ ಥರ ಬಾಂಧವ್ಯ ಇತ್ತು ಹೇಳಿ?
ಬಾಂಧವ್ಯ ತಾಯಿ ಮಗಳದೆ, ಶಿಕ್ಷಣದಿದೆ, ಒಳ್ಳೆ ಕೆಟ್ಟದಿದೆ, ಹೆಣ್ಮಕ್ಳು ಏನಾಗುತ್ತೆ ಏನಾಗುತ್ತೆ, ಸಾಧನೆ ಏನು ಮಾಡ್ತಾರೆ ಅಂತ ಇದು ಪಿಕ್ಚರಲ್ಲಿ ತೋರಿಸಿದ್ದಾರೆ. ದಯವಿಟ್ಟು ಪ್ರತಿಯೊಬ್ಬ ಬಂದು ಇದು ಪಿಕ್ಚರ್ ಫಿಲಿಮ್ ನೋಡಿ ಅಂತ.
ಸರ್, ಮೇಡಮ್, ತುಂಬ ಚೆನ್ನಾಗಿ ಮಾಡಿದ್ದಾರೆ ಪಿಕ್ಚರು. ಪಿಕ್ಚರ್ ಹೇಳೋಂಗಿಲ್ಲ. ಇವತ್ತು ಫುಲ್ ಫ್ಯಾಮಿಲಿ ಬಂದು ನೋಡೋಂಗ. ಮತ್ತು ಫಸ್ಟಾಗಿ ಇವತ್ತು ಪಿಕ್ಚರ್ ತೋರಿಸ್ಬೇಕಾಗಿತ್ತು. ಮಗ್ಗಿ ಪುಸ್ತಕ ಮಕ್ಕಳಿಗೆ ಮಾಡಿದ ಪಿಕ್ಚರ್ ಇದು. ಮಕ್ಕಳು ಇವತ್ತು ನಾಳೆ ಏನಾಗ್ಯದ, ಪೂರಾ ಮೊಬೈಲ್ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಮೊಬೈಲಿಂದ ಯಾವ ರೀತಿ ದೂರ ಇರಬೇಕು. ಮೊಬೈಲೇ ಸರ್ವಸ್ವ ಅಲ್ಲ, ಮೊಬೈಲ್ ಇರಬೇಕು, ಪುಸ್ತಕನೇ ಇರಬೇಕು. ಅದಕ್ಕೆ ಪಾರ್ಟ್ ಇದು ಮಕ್ಕಳಿಗೋಸ್ಕರ ಮಾಡಿದ ಪಿಕ್ಚರ್ ಭಾಳ ಬೆಸ್ಟ್ ಇದೆ. ಎಲ್ಲರೂ ಬಂದು ನೋಡಲಿ ಅಂತ ನಾನು ಆಸೆ.
ಒಳ್ಳೆ ಪಿಕ್ಚರ್ ಇದೆ.
ಈ ಸಿನಿಮಾವನ್ನು ನಿರ್ಮಾಣ ಮಾಡಿದಂಥ ನಿರ್ದೇಶಕರಾಗಿರ್ಬೋದು, ನಿರ್ಮಾಪಕರಾಗಿರ್ಬೋದು ಮತ್ತು ಕಲಾ ತಂಡ ಆಗಿರ್ಬೋದು, ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ.
ಪಿಕ್ಚರ್ ಇದೆ ಮೇಡಮ್ ಇದು. ಫ್ಯಾಮಿಲಿಗೆ ಸಾಥ್ ನೋಡ್ಬೋದು ಪಿಕ್ಚರ್. ಯಾಕಂದ್ರೆ ಈಗಿನ ಮಕ್ಕಳು ಬರೀ ಮೊಬೈಲ್ನಲ್ಲಿ ಇರ್ತಾ ಇದ್ದಾರೆ. ಈ ಪಿಕ್ಚರ್ ಎಲ್ಲ ಮಕ್ಕಳು ಓದಿ ವಿದ್ಯಾಭ್ಯಾಸ ಪುಸ್ತಕವನ್ನು ನಂಬಿ ಏನದ ಮುಂದೆ ಭವಿಷ್ಯನ ಬದಲಾವಣೆ ಮಾಡ್ತಾರೆ. ಎಲ್ಲ ಮುಂದಿನ ಪೀಳಿಗೆಗಳು ಫ್ಯಾಮಿಲಿಗೆ ಸಾಥ್ ಮಕ್ಕಳಿಗೆಲ್ಲ ತೋರಿಸಿ ಎಲ್ಲ ಫ್ಯಾಮಿಲಿ ನೋಡ್ಬೇಕಂತ ನಾವು ಕೇಳ್ಕೊತೀವಿ ಮೇಡಮ್. ಒಳ್ಳೆ ಪಿಕ್ಚರ್ ಇದೆ, ಸೂಪರ್ ಅದ ಮೇಡಮ್. ಎಲ್ಲ ಪಾತ್ರಗಳಲ್ಲಿ ಒಳ್ಳೆ ಪಿಕ್ಚರ್ ಇದೆ ಮೇಡಮ್ ಇದು. ಇದರಲ್ಲಿ ಬದಲಾವಣೆ ಆಗ್ತಾವ, ಮಕ್ಕಳಿಗೆಲ್ಲ ತೋರಿಸ್ಬೇಕು ಈ ಪಿಕ್ಚರ್. ಫ್ಯಾಮಿಲಿಗೆ ಸಮೇತ ನೋಡ್ಬೇಕು ಎಲ್ಲರೂ.
ಮೂವಿ ಹೇಗಿತ್ತು ಹೇಳಮ್ಮ? ಇಷ್ಟ ಆಯ್ತಮ್ಮ? ಯಾವ ಥರ ಬಾಂಧವ್ಯ ಇತ್ತು ಹೇಳಮ್ಮ?
ತುಂಬ ಕಷ್ಟಪಟ್ಟು ಮುಂದೆ ಬಂದಿದ್ದಾರೆ.
ಮೂವಿ ಹೇಗಿತ್ತು ಹೇಳಿ ಸರ್? ಚೆನ್ನಾಗಿತ್ತು ಹೇಳಿ ಸರ್.
ಸೂಪರ್ ಇದೆ ಮೇಡಮ್, ಸೂಪರ್ ಐತೆ. ಪ್ರತಿಯೊಬ್ಬರು ಫ್ಯಾಮಿಲಿ ತೊಗೊಂಡು ಕೇಸ್ ನೋಡೋಂಥ ವಿಷಯ ಫಿಲ್ಮ್ ಇದು. ಇವಾಗಿನ ಜನ್ರೇಷನ್ನಲ್ಲಿ ಮಕ್ಕಳಿಗೆ ತೊಗೊಂಡು ನೋಡಿದ್ರೆ ಅನುಭವ ಆಗ್ತದೆ. ಯಾಕಂದ್ರೆ ಬರೀ ಇವಾಗಿನ ಕಾಲದಲ್ಲಿ ಬರೀ ಮೊಬೈಲ್ ನೋಡೋದ, ಟಿವಿ ನೋಡೋದ್ರ ಅರ್ಥ ಇಲ್ಲ. ಎಜುಕೇಷನ್ ಅನ್ನೋದು ಏನು ಮುಖ್ಯ ಅನ್ನೋದು ಅದರಲ್ಲಿ ಪೂರ ಅರ್ಥಪೂರ್ವಕವಾಗಿ ತೋರಿಸ್ಕೊಟ್ಟಿದ್ದಾರೆ ಮೇಡಮ್.
ಇಷ್ಟ ಆಯ್ತಾ ಸರ್? ಹೇಳಿ.
ಏನು ಇಷ್ಟ ಆಯ್ತು ಮೇಡಮ್? ಏನು?
ಅಂದರೆ ಮೂವಿ ಎಮೋಷ್ನಲಿ ಕನೆಕ್ಟ್ ಆಗುತ್ತೆ. ಸ್ಟಾರ್ಟಿಂಗ್ ಎಂಡಿಂಗ್ವರೆಗೂ ಎಲ್ಲೂ ಬೇಜಾರು ಅನ್ಸಲ್ಲ. ಮತ್ತು ಕೋವಿಡ್ ಟೈಮಲ್ಲಿ ನಾವು ಮನೆ ಒಳಗಡೆನೇ ಇರ್ತೀವಿ. ಅಂದರೆ ಎಲ್ರಿಗೂ ಪರಿಸ್ಥಿತಿ ಒಂದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಕಷ್ಟದ ಜನದಲ್ಲಿ ಎಷ್ಟು ಕಷ್ಟ ಅನುಭವಿಸ್ತಾರೆ, ಹೊರಗಿನ ಪ್ರಪಂಚ ಕೋವಿಡ್ ಇಂದ ಹೊರಗಡೆ ಇದ್ದಾಗ ಜನ ಎಷ್ಟು ಕಷ್ಟ ಅನುಭವಿಸ್ತಾರೆ, ಮಕ್ಕಳು ಎಜುಕೇಷನ್ಗೆ ಎಷ್ಟೆಲ್ಲ ಕಷ್ಟ ಆಯಿತು ಅನ್ನೋದನ್ನ ಈ ಮೂವಿನಲ್ಲಿ ತೋರಿಸಿದ್ದಾರೆ.
ಪರ್ಸ್ನಲಿ ನಮ್ಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಇಷ್ಟೆಲ್ಲ ಕಷ್ಟ ಆಗಿತ್ತು ಕೋವಿಡ್ ಟೈಮಲ್ಲಿ ಅಂತ. ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ.
ಒಂದು ಮೊಬೈಲ್ ಎಷ್ಟು ಎಫೆಕ್ಟ್ ಆಗುತ್ತೆ?
ಒಂದು ಮೊಬೈಲಿಂದ ಎಷ್ಟು ಅನುಕೂಲ ಆಗುತ್ತೆ ಅಷ್ಟೇ ಅನಾನುಕೂಲ ಆಗುತ್ತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ.
ಹಾಂ,
ಮಕ್ಕಳು ನೋಡಬೇಕು, ಎಲ್ಲರೂ ಸಪೋರ್ಟ್ ಮಾಡಿ ಬಂದು ಫ್ಯಾಮಿಲಿಯಿಂದ ಬಂದು ನೋಡ್ಬೋದು.
ಹೇಳಿ.
ಚೆನ್ನಾಗಿದೆ ಮೂವಿ.
ಹಾಂ, ಹೇಳಿ.
ಒಂದೊಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಮೂವಿ ಓವರ್ ಆಲ್ ಸೂಪರ್ ಆಗಿದೆ. ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ ಸಪೋರ್ಟ್ ಮಾಡಿ.
ನಿಮ್ಗೆ ಯಾವ ಥರ ಬಾಂಧವ್ಯ ಅನಿಸ್ತು ಮ್ಯಾಮ್ ಈ ಮೂವಿ ನೋಡಿ? ಏನು ತಿಳ್ಕೊಬೇಕ ನಾವು?
ಅಮ್ಮ ಮಕ್ಕಳನ್ನ ಎಷ್ಟು ಕಷ್ಟಪಟ್ಟು ಸಾಕ್ತಾಳೆ ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸ್ತಾರೆ. ನಮ್ಮಮ್ಮನೂ ನನ್ನ ಹಾಗೆ ಸಾಕಿರೋದು.
ಚೆನ್ನಾಗಿತ್ತು ಮೇಡಮ್.
ಇಷ್ಟ ಆಯ್ತಾ ಸರ್?
ಇಷ್ಟ ಆಯ್ತು ಮೇಡಮ್.
ನಿಮ್ಗೆ ಯಾವ ಥರ ಬಾಂಧವ್ಯ ಕನೆಕ್ಟ್ ಆಗ್ತದೆ?
ಅದೇ ಮೇಡಮ್, ಮಕ್ಕಳಿಗೆ ಈಗ ಹುಟ್ಟಿದ ಒಂದು ಮಕ್ಕಳಿಗೆಲ್ಲ ಒಂದು ವರ್ಷಕ್ಕೆಲ್ಲ ಮೊಬೈಲ್ ಕೊಡ್ತಾರೆ.
ಹೌದು.
ಅಂದರೆ ಮಕ್ಳಿಗೆ ಮೊಬೈಲ್ ಕೊಟ್ಟು ನಾವೇ ಕೆಡಿಸ್ತಾ ಇದೀವಿ ಏನಾದರೂ ಮೆಸೇಜ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತು ಯಾರನ್ನೇ ಆಗಲಿ ಕೇವಲವಾಗಿ ನೋಡಬಾರ್ದು ಬಡವ್ರನ್ನ ಅನ್ನೋದೆಲ್ಲ ಮೆಸೇಜ್ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಕಷ್ಟಪಟ್ಟರೆ ಯಾರು ಏನು ಬೇಕಾದ್ರೂ ಸಾಧಿಸ್ಬೋದು ಅನ್ನೋದು ಈ ಮೂವಿಯಲ್ಲಿ ತೋರಿಸಿದ್ದಾರೆ.
ಹೇಗಿತ್ತು ಹೇಳಿ ಸರ್?
ಮೇಡಮ್, ಸೂಪರ್ ಆಗಿದೆ.
ಇಷ್ಟ ಆಯ್ತಾ ಸರ್?
ಹಾಂ, ಇಷ್ಟ ಆಯ್ತು.
ನಿಮ್ಗೆ ಯಾವ ಥರ ಅನುಕೂಲ ಐತೆ ಸರ್ ಈ ಥರ ಇದರಿಂದ ಏನೋ ಕಲಿಬೇಕಂದ್ರೆ ಹೆಂಗೆ?
ಕಲಿಯೋದಂದ್ರೆ ನಮ್ಮಲ್ಲಿ ಕಲಿಯೋಣ ಒಂದು ಛಲ ಇದ್ದಾಗ, ಏಮ್ ಇದ್ದಾಗ, ಎಂಥ ಕಷ್ಟಗಳು ಬಂದ್ರೂ ಅದನ್ನು ಯಾವುದು ಅದನ್ನು ಚಿಂತೆ ಮಾಡ್ದಿರ ನಮ್ಮ ಗುರಿ ಮುಟ್ಟೋದಕ್ಕೆ ನಾವು ಇದು ಮಾಡ್ಕೊಂಡು ಹೋಗ್ಬೇಕಂದ್ರೆ ಒಂದು ಮೋಟಿವೇಶನ್ ಚಿತ್ರ ಇದು. ಚೆನ್ನಾಗಿದೆ.
ಮೂವಿ ಹೇಗಿತ್ತು ಹೇಳಮ್ಮ? ಇಷ್ಟ ಆಯ್ತಮ್ಮ? ಮೂವಿ ಹೇಗಿತ್ತು ಹೇಳಮ್ಮ? ಮ್ಯಾಮ್, ಮೂವಿ ಹೇಗಿತ್ತು ಹೇಳಿ. ಆನ್ ಮಾಡ್ತಿದ್ಯಾ? ಫೋನ್ ಬೇಕಾ? ಅಲೋನ ಅಲೋನ ಹಲೋ, ಆಯ್ ಮಾಡು, ಆಯ್ ಮಾಡು, ಆಯ್. ಫೋನ್ ಎಲ್ಲಿದೆಯಾ? ಅಯ್ಯೋ, ಇನ್ನೊಂದ್ಸಲ ಮಾಡು, ಇನ್ನೊಂದ್ಸಲ ಮಾಡು, ಇನ್ನೊಂದ್ಸಲ ಮಾಡು. ಆ ಸೂಪರ್. ಬಾಯ್ ಮಾಡು, ಬಾಯ್ ಮಾಡು. ಇಲ್ಲಿ ನೋಡಿ, ಇಲ್ಲಿ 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 ಚಿನ್ನಮ್ಮ ಅಲ್ಲಿ ಎಲ್ಲ ನೋಡ್ತಾ ಇದ್ದಾರೆ. ಬಾಯ್. ಹೇಗಿತ್ತು ಹೇಳಿ ಮ್ಯಾಮ್?
ಫಿಲಮ್ ತುಂಬ ಚೆನ್ನಾಗಿದೆ ಅಮ್ಮ. ಯಾಕಂದ್ರೆ ನಾವು ಎಲ್ಲ ನಮ್ಮ ಮಕ್ಳಿರೋಂಥವ್ರು ಕರ್ಕೊಂಡು ಬಂದು ಪಿಕ್ಚರ್ ತೋರಿಸ್ಬೇಕು. ಇದರಿಂದ ಸಮಾಜಕ್ಕೆ ಒಳ್ಳೇದಾಗುತ್ತೆ. ಮತ್ತೆ ಮೊಬೈಲ್ ನೋಡೋ ಅಂಥವ್ರು ಕಮ್ಮಿ ಆಗ್ತಾರೆ. ಇನ್ನು ಸಮಾಜದಲ್ಲಿ ಒಳ್ಳೊಳ್ಳೆ ವಿಚಾರಗಳನ್ನ ತಿಳ್ಕೊಬೋದು ಅನ್ನೋದನ್ನ ಈ ಫಿಲಿಮ್ನಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಹಂಗಾಗಿ ಮಕ್ಕಳನ್ನ ಕರ್ಕೊಂಡು ಬಂದು ತೋರಿಸ್ಬೇಕು ಪಿಕ್ಚರ್ ಅಂತ ಹೇಳಿ.
ಮೂವಿ ಹೇಗಿತ್ತು ಹೇಳಿ ಮ್ಯಾಮ್? ಮೂವಿ ಹೇಗಿತ್ತು ಹೇಳಿ ಮ್ಯಾಮ್?
ಮೂವಿ ಸೂಪರ್ ಆಗಿತ್ತು. ಎಲ್ಲ ಫ್ಯಾಮಿಲಿ ಫ್ಯಾಮಿಲಿ ಬಂದು ನೋಡ್ಬೋದು. ಆಮೇಲೆ ಮಕ್ಕಳಿಗೆ ಮೇಯ್ನು ಇದು ಬೇಕಾಗಿರೋದು. ಯಾಕಂದ್ರೆ ಎಲ್ಲ ಮಕ್ಕಳು ಇವಾಗೆಲ್ಲ ಮೊಬೈಲ್ಗೆ ಹೊಂದ್ಕೊಂಡ್ಬಿಟ್ಟಿದ್ದಾರೆ. ಆ ಮೊಬೈಲಿಂದ ದೂರ ಆಗ್ಬೇಕಂದ್ರೆ ಮೊಬೈಲಿಂದ ಏನೇನು ತೊಂದರೆಗಳಾಗುತ್ತೆ ಮಕ್ಕಳಿಗೆ, ಯಾವ ಥರ ಬ್ರೈನು ಸ್ಟಕ್ ಆಗುತ್ತೆ ಅನ್ನೋದಕ್ಕೆ ಇದು ತುಂಬ ಚೆನ್ನಾಗಿದೆ. ದಯವಿಟ್ಟು ಪೇರೆಂಟ್ಸು ಮಕ್ಕಳನ್ನೆಲ್ಲ ಕರ್ಕೊಂಬಂದು ಈ ಮೂವಿ ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ ಮೇಡಮ್. Thank you.
ಒಳ್ಳೆ ಸಾಂಗ್ಸ್ ಇದೆ, ಒಳ್ಳೆ ಬ್ಯಾಕ್ಗ್ರೌಂಡ್ ಸ್ಕೋರು, ಆಮೇಲೆ ಒಳ್ಳೆ ಫೋಟೋಗ್ರಫಿ, ನೀಟಾಗಿದೆ, ಕಂಫರ್ಟಾಗಿದೆ.
ಮಗ್ಗಿ ಪುಸ್ತಕ ಅಂದ ತಕ್ಷಣ ನಾವೇನೋ ಚಿಕ್ಕ ಮಕ್ಳು ಇರ್ಬೋದು ಅಂತೇಳಿ ಒಳಗೋದಿವಿ. ಒಳಗೋದ್ ನೋಡಿದ್ರೆ ಪೇರೆಂಟ್ಸ್ಗಳು ಕಲಿಬೇಕಾದದ್ದು ಭಾಳಷ್ಟು ಇದೆ ಅಂತ ಹೇಳಿದ್ರು.
ಡೆಫಿನೆಟ್ಲಿ ಡೆಫಿನೆಟ್ಲಿ, ಯಾಕಂದ್ರೆ ಅದೇ ಇರೋದು. ನಾನು ಅಷ್ಟೇ ಫಸ್ಟ್ ಮಗ್ಗಿ ಪುಸ್ತಕ ಅಂತ ಅಂದ್ಕೊಂಡಾಗ ನಾನು ಅದ್ರಲ್ಲಿ ಆ್ಯಕ್ಟ್ ಮಾಡಿದೆ. ಬಟ್ ಪೂರ ಕತೆ ಗೊತ್ತಿರಲಿಲ್ಲ. ನನ್ನ ಕ್ಯಾರೆಕ್ಟರ್ ಏನಿತ್ತು ಅಷ್ಟು ಮಾತ್ರ ಡೈರೆಕ್ಟ್ ನರೇಟ್ ಮಾಡಿದ್ರು. ಬಟ್ ಇಲ್ಲಿ ಬಂದು ನೋಡಾದ್ಮೇಲೆ ಗೊತ್ತಾಗಿದ್ದು, ಯಾಕಂದ್ರೆ ಪ್ರತಿಯೊಬ್ಬರು ಮಕ್ಳಿಗಾಗಲಿ ಪೇರೆಂಟ್ಸ್ಗಾಗಲಿ ಈಗಿನ ಫಾಸ್ಟ್ ದುನಿಯಾಗೆ ಇದು ಬಹಳ ಅವಶ್ಯಕತೆ ಇದೆ.
Thank you, thank you sir.
ಹುಡುಗ ನನ್ನ ಜೊತೆ ಹೋಟ್ಲ್ ಕೆಲಸ ಮಾಡ್ತಿದ್ದ. ಅಂದರೆ ತುಂಬ ಕಷ್ಟ, ಎಜುಕೇಷನ್ ಅಲ್ಲ, ತುಂಬ ಕಷ್ಟ ಇದೆ ಆ್ಯಕ್ಚುಲಿ. ಆ ಥರ ನೋಡೋರಿಗೆ ಇದೊಂದು ನಿಜವಾಗ್ಲೂ ಒಂದು ಒಳ್ಳೆಯ ಸಿನಿಮಾ. ಖಂಡಿತ ಜನ ಏನು ಕಾಸು ಕೊಟ್ಟು ನೋಡ್ತಾರೋ ಅವ್ರಿಗೆ ಖಂಡಿತವಾಗ್ಲೂ ಈ ಸಿನಿಮಾ ಮೋಸ ಮಾಡಲ್ಲ. ಆಮೇಲೆ ನಾ ಹೇಳ್ದಂಗೆ ಬರೀ ಮನೋರಂಜನೆ ಅಲ್ಲ, ಅದು ಬಿಟ್ಟು ಈ ಸಿನಿಮಾ ಇದೆ. ಖಂಡಿತ ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ. ಖಂಡಿತ 100% ಖಂಡಿತ ನಿಮಗೆ ಸಿನಿಮಾ ಯಾವುದೇ ಕಾರಣಕ್ಕೂ ಮೋಸ ಮಾಡಲ್ಲ ಅಂತ.
ನೀವು ಡಾಕ್ಟರ್ ಪಾತ್ರ ಮಾಡಿದ್ದೀರಿ.